ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಆಯೋಜಿಸಿದ ಜನಸಂಪರ್ಕ ಸಭೆಯಲ್ಲಿ ನಗರಸಭೆ ಕಂದಾಯ ಇಲಾಖೆ ವತಿಯಿಂದ ಇ ಖಾತೆ ಆಂದೋಲನ ಫಲಾನುಭವಿಗಳಿಗೆ ಇ ಖಾತೆ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ನಗರಸಭೆ ಅಧ್ಯಕ್ಷ ಎಂ ಸಮೀವುಲ್ಲಾ ನಗರಕ್ಕೆ ನೀಡುತ್ತಿರುವ ಅಭಿವೃದ್ಧಿ ಕಾರ್ಯಗಳು ಹಾಗೂ ನಗರಸಭೆ ಸೌಲಭ್ಯಗಳ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಈ ಸಭೆಯಲ್ಲಿ ತಾಲೂಕು ದಂಡಾಧಿಕಾರಿ ಸಂತೋಷ್ ಕುಮಾರ್, ನಗರಸಭೆ ಅಧ್ಯಕ್ಷ ಎಂ ಸಮೀವುಲ್ಲಾ ಹಾಗೂ ಉಪಾಧ್ಯಕ್ಷ ಮನೋಹರ್ ಮೇಸ್ತ್ರಿ, ನಗರಸಭಾ ಸದಸ್ಯರು, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಧರ್ಮಶೇಖರ್ ಹಾಗೂ ಸದಸ್ಯರುಗಳು, ಅರಸೀಕೆರೆ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಮಂಚೂಣಿ ಘಟಕದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಫಲಾನುಭವಿಗಳು ಉಪಸ್ಥಿತರಿದ್ದರು. News bureau MD Nasir, Arsikere.
P ಖಾತನ ಮಾಡ್ಕೊಡ್ತಕ್ಕಂಥ ಕೆಲಸ ಅಂದ್ರೆ ಅವ್ರು ಹಕ್ಕು ಕೊಡ್ತಕ್ಕಂಥ ಕೆಲಸ. ಅವ್ರು ಇದುವರೆಗೂ ಅವ್ರ ಮನೆಗಳಿದ್ರು ಅವ್ರಿಗೆ ಏನೂ ಸಹಾಯ ಆಗಿರಲಿಲ್ಲ. ಈಗ 77 ಕುಟುಂಬಕ್ಕೆ ಇವತ್ತು ಬಿ ಖಾತನ ವಿತರಣೆ ಮಾಡ್ತಾ ಇದ್ದೀವಿ. ದಯಮಾಡಿ ಅವರು ಯಾರ್ಯಾರಿದ್ದಾರೆ ಅವರು ಬಂದು ಆ ಖಾತೆನ ಇಸ್ಕೊಂಡು ಹೋಗ್ಬೇಕು. ಖಾತೆ ಇದನ್ನ ಎಷ್ಟಾಗ್ತನ ನಾವು ಒಟ್ಟಿ ಕೊಟ್ಬಿಡ್ತೀವಿ. ನೀವು ಅಲ್ಲಿ ಅಲ್ಲಿ ಇಲ್ಲಿ ಯಾರು ಬಂದಿದ್ದೀರಿ ಬನ್ನಿ, ಅವ್ರಿಗೆ ಕೊಡ್ತೀವಿ. ಅವ್ರ ಹೆಸರು ಕೂಗಿ ಅವ್ರಿಗೆ ಕೊಟ್ಟು ಇನ್ನು ಉಳಿದಿರ್ತಕ್ಕಂಥವ್ರಿಗೆ ತದನಂತರದಲ್ಲಿ ಅವ್ರು ಹೋಗಿ ನಗರಸಭೆಯ ಆಫೀಸ್ನಲ್ಲಿ ತಗೋಬೇಕು. ಯಾಕೆಂದ್ರೆ ಒಂದು ಒಳ್ಳೆಯ ಕೆಲಸನ ಮಾಡಿದಂಥ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಶ್ಲಾಘನೆಯನ್ನು ನಾವು ಸಲ್ಲಿಸ್ಬೇಕು. ಯಾರು ಮಾಡಿಕೊಡ್ತಿರ್ಲಿಲ್ಲ. ಇದು ತಿರುಗಿ ತಿರುಗಿ ನಗರ ನಿಮ್ದು ಹಿಂದೆ ಇದ್ರೆ ಹೆಸರು ಚೇಂಜ್ ಆಗಿದ್ರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ನಗರ ಸರಿ ಇದ್ರೆ ಸರಿ. ಅಲ್ಲ, ಬೇರೆ ಅಲ್ಲಿ
ಇರ್ಲಿ ಬಿಡು, ಬೇರೆ ಚೇಂಜ್ ಆಗುತ್ತೆ.
ಚೇಂಜ್ ಚೇಂಜ್ ಆಗುತ್ತೆ.
ನೀವೇ ನಿಲ್ಲ ಟೈಮಲ್ಲಿ ಡಿಫ್ರೆನ್ಸ್ ಮಾಡಿದ್ರೆ ಈಗ
ಯಶೋಧ.
ಆಮ
ಏನು ಈಗ ಒಂದೊಂದು ಕೊಟ್ಬಿಡ್ತೀವಿ, ಅಲ್ಲಿ ಹೋಗಿ ನಗರಸಭೆ ಎಕ್ಸ್ಚೇಂಜ್ ಮಾಡ್ಕೊಳ್ಳ. ಇದು ನಿಮ್ದು ಆಗದೆ ಹೋದ್ರೆ ಅಲ್ಲಿ ನಗರಸಭೆಯಲ್ಲಿ ಎಕ್ಸ್ಚೇಂಜ್ ಮಾಡ್ತಾರೆ.
ಯಾಕಂದ್ರೆ ಇಲ್ಲಿ ಅಡ್ಡ ದುಡ್ಡು ನಿಂತ್ಕೊಂಡಲ್ಲ ಹಂಗ.
ಆಯ್ತು.
ಇನ್ನೊಂದ್ಸರಿ.
ಆಯ್ತಪ್ಪ.
ಹಂಗೆ ಏನಾದ್ರು ಕನ್ಫ್ಯೂಸ್ ಆಗಿದ್ರೆ ಆಗಿತ್ತೆ, ಬೇರೆ ಆಗಿದ್ರೆ ಅಲ್ಲಿ ಬಂದು ನೋಡಿದ್ರೆ ಡೇಟ್ ಡೇಟ್ ಇತ್ತು ಹಾಕೋ ಮುಂದೆ.
ಇರ್ಲಿ, ಅದಿರ್ಲಿ ಅದಿರ್ಲಿ.
ಇವಾಗ ಯಾರ್ಯಾರು ತಗೊಂಡ್ರಿ ಅವ್ರಿಗೆ.
ಅನಂತ.